Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮೇ 2ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು, ಕೇಳಿರೋದು ಮುಖ್ಯ ಉದ್ದೇಶ. ಆಯ್ಕೆಗಳನ್ನ ನೋಡೋಣ. ವೈಜ್ಞಾನಿಕ ಕೃಷಿ ಅಳವಡಿಕೆ, ಆಹಾರ ಭದ್ರತೆ, ಬಡತನ ನಿರ್ಮೂಲನೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಇಲ್ಲಿ ಕೇಳಿರೋದು ಭಾರತದಲ್ಲಿ ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಅಂತ. ಸೊ ಫುಡ್ ಸೆಕ್ಯೂರಿಟಿ, ಆಹಾರ ಭದ್ರತೆ ಅನ್ನೋದು ಈ ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಆಗತ್ತೆ. 1966-67ರಲ್ಲಿ ಹಸಿರು ಕ್ರಾಂತಿಯನ್ನ ಭಾರತದಲ್ಲಿ ಪ್ರಾರಂಭ ಮಾಡ್ತಾರೆ. ಅಧಿಕ ಇಳುವರಿ ಕೊಡುವಂತಹ ಒಂದು ವೆರೈಟೀಸ್ಗಳನ್ನ, ಮಿಶ್ರ ತಳಿಗಳನ್ನ ಬಳಸೋಕೆ ಆರಂಭ ಮಾಡ್ತಾರೆ ಕೃಷಿಯಲ್ಲಿ. ಅದರ ಜೊತೆಗೆ ರಾಸಾಯನಿಕ ಗೊಬ್ಬರಗಳನ್ನ, ಆರ್ಟಿಫಿಷಿಯಲ್ ಫರ್ಟಿಲೈಸರ್ಸ್ ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ಸ್ ಇರಬಹುದು, ಹಾಗೆ ವಿಪುಲ ಪ್ರಮಾಣದಲ್ಲಿ ಕೀಟನಾಶಕಗಳನ್ನ, ಸೊ ಇನ್ಸೆಕ್ಟಿಸೈಡ್ಸ್ ಗಳನ್ನ, ಹಾಗೆ ವಿಡಿಸೈಡ್ಸ್ ಗಳನ್ನ ಬಳಸೋಕೆ ಆರಂಭ ಮಾಡ್ತಾರೆ. ಆ ಮೂಲಕ ನೀರಾವರಿ ಕ್ಷೇತ್ರ ಕೂಡ ವಿಸ್ತರಣೆ ಆಗುತ್ತೆ, ಅದರ ಸೌಲಭ್ಯವನ್ನ ಕೂಡ ಇದಕ್ಕೆ ಪಡ್ಕೋತಾರೆ. ಇಲ್ಲಿ ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಏನಾಗಿತ್ತು, ಇಷ್ಟೆಲ್ಲವನ್ನ ಮಾಡೋಕೆ ಕಾರಣ ಏನು ಅಂತಂದ್ರೆ, ಏರುತ್ತಿದ್ದಂತಹ ಜನಸಂಖ್ಯೆಗೆ ಸ್ವಾತಂತ್ರ್ಯದ ನಂತರದಲ್ಲಿ ಭಾರತದಲ್ಲಿ ಏನು ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇತ್ತು, ಏರ್ತಾ ಇದ್ದಂತಹ ಜನಸಂಖ್ಯೆಯ ಬೇಡಿಕೆಗೆ ಅನುಸಾರವಾಗಿ ಆಹಾರ ಉತ್ಪಾದನೆಯನ್ನ ಹೆಚ್ಚಿಸುವುದು ಇದರ ಉದ್ದೇಶ ಆಗಿತ್ತು. ಆಹಾರ ಉತ್ಪಾದನೆಯನ್ನ ಹೆಚ್ಚಿಸಬೇಕು ಅಂತಂದ್ರೆ ಆವಾಗ ಏನು ನೀರಾವರಿ ಕ್ಷೇತ್ರ ಇರಲಿಲ್ಲ, ಬಟ್ ಇವಾಗ ನೀರಾವರಿ ಕ್ಷೇತ್ರವನ್ನ ಮಾಡ್ಕೋತಾರೆ 1966-67ರಲ್ಲಿ. ಆ ಮೂಲಕ ಬೇರೆ ಬೇರೆ ವೆರೈಟೀಸ್ಗಳನ್ನ, ಮಿಶ್ರ ತಳಿಗಳನ್ನ ಬಳಸ್ತಾರೆ, ಹೈ ಈಲ್ಡಿಂಗ್ ವೆರೈಟೀಸ್ಗಳನ್ನ ಬಳಸ್ತಾರೆ, ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾರೆ. ಈ ಮೂಲಕ ಉತ್ಪಾದನೆಯನ್ನ ಹೆಚ್ಚಿಸ್ತಾರೆ. ಯಾಕೆ ಉತ್ಪಾದನೆ ಹೆಚ್ಚಿಸ್ತಾರೆ? ಏರುತ್ತಿದ್ದಂತಹ ಜನಸಂಖ್ಯೆಯ ಬೇಡಿಕೆಗೆ ಅನುಗುಣವಾಗಿ ಆಹಾರ ಉತ್ಪಾದನೆಯನ್ನ ಹೆಚ್ಚಿಸಬೇಕಾಗತ್ತೆ. ಹಾಗಾಗಿ ಆಹಾರ ಭದ್ರತೆ ಅನ್ನೋದು ಹಸಿರು ಕ್ರಾಂತಿಯ ಮುಖ್ಯ ಉದ್ದೇಶ ಆಗ್ತಾ ಇತ್ತು.
ಇವಾಗೇನೋ ಆಹಾರ ಉತ್ಪಾದನೆ ಹೆಚ್ಚಳ ಆಯ್ತು, ಆದ್ರೆ ಇವಾಗೇನಾಗ್ತಾ ಇದೆ, ಕಳೆದ 50 ವರ್ಷದ ನಂತರದಲ್ಲಿ ಸದ್ಯದ ಪರಿಸ್ಥಿತಿಯನ್ನ ನೋಡಿದಾಗ ಆಹಾರ ಉತ್ಪಾದನೆ ಹೆಚ್ಚಳ ಕಂಡಿದೆ, ಬಟ್ ಆಹಾರದ ಮೌಲ್ಯ ಕಳ್ಕೊಂಡಿದೆ, ಆಹಾರದ ಒಂದು ಮೌಲ್ಯ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ವರದಿಯ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಈ ಗೋಧಿ ಮತ್ತು ಅಕ್ಕಿಯಲ್ಲಿ ಅದರ ಆಹಾರದ ಮೌಲ್ಯ ಗಮನಾರ್ಹವಾಗಿ ಕಡಿಮೆ ಆಗಿದೆ. ಉದಾಹರಣೆ ನೋಡೋದಾದ್ರೆ ಈ ಅಕ್ಕಿಯಲ್ಲಿ 50 ವರ್ಷಕ್ಕಿಂತ ಮುಂಚೆ ಸತು ಮತ್ತು ಕಬ್ಬಿಣದ ಅಂಶ ಏನಿತ್ತು 33% ನಮಗೆ ನೋಡೋಕೆ ಸಿಗ್ತಾ ಇತ್ತು. ಎಲ್ಲಿ? ಅಕ್ಕಿಯಲ್ಲಿ ಸತುವಿನ ಮತ್ತು ಕಬ್ಬಿಣದ ಅಂಶ. ಬಟ್ ಇವಾಗ ಏನಾಗಿದೆ, ಅದು ಕೇವಲ 27% ಅನ್ನ ಮಾತ್ರ ನಾವು ಗಮನಿಸಬಹುದು. ಇನ್ನು ಗೋಧಿಯಲ್ಲಿ ಕೂಡ ಈ ಸತು ಮತ್ತು ಕಬ್ಬಿಣ ಅಂಶ ಮೊದಲೆಷ್ಟಿತ್ತು, 30% ಇತ್ತು. ಬಟ್ ಇವಾಗ ಏನಾಗ್ತಾ ಇದೆ, ಅದು 19%ಗೆ ಇಳಿಕೆ ಆಗಿದೆ. ಅಂದ್ರೆ ಉತ್ಪಾದನೆ ಒಂದು ಕಡೆ ಹೆಚ್ಚಳ ಆಗ್ತಾ ಇದೆ, ಬಟ್ ಆಹಾರದ ಮೌಲ್ಯ, ಪೌಷ್ಟಿಕಾಂಶದ ಮೌಲ್ಯ ಏನಿದೆ ಅದು ಕಳ್ಕೋತಾ ಇದೆ ಅಂತ ಹೇಳಿ ಈ ವರದಿಯ ಮೂಲಕ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇನ್ ಫ್ಯೂಚರ್ ಅಲ್ಲೂ ಕೂಡ ನಾವೇನ್ ಮಾಡಬೇಕು, ಆದಷ್ಟು ಒಂದು ಕ್ವಾಲಿಟಿಯನ್ನ ಕೂಡ ನಾವು ಮೇಂಟೈನ್ ಮಾಡಬೇಕಾಗುತ್ತೆ ನಮ್ಮ ಫುಡ್ ಅಲ್ಲಿ ಮತ್ತು ನಮ್ಮ ಕನ್ಸಂಪ್ಷನ್ ಅಲ್ಲಿ. ಯಾಕಂದ್ರೆ ಪೌಷ್ಟಿಕಾಂಶದ ಕೊರತೆ ಏನಾದ್ರೂ ಉಂಟಾಯಿತು ಅಂತಂದ್ರೆ ನಾವ್ ಎಷ್ಟೇ ಫುಡ್ ಕನ್ಸ್ಯೂಮ್ ಮಾಡಿದ್ರು ಕೂಡ ಏನಾಗುತ್ತೆ, ನಮಗೆ ಬೇರೆ ಬೇರೆ ಡಿಸೀಸಸ್ ಗಳಾಗಿರ್ಬೋದು ಅಥವಾ ಒಂದು ಪೌಷ್ಟಿಕಾಂಶ ಕುಂಠಿತ ಆಗಿರೋದ್ರಿಂದ ನಮಗೆ ಬೇರೆ ಬೇರೆ ಡಿಸಾರ್ಡರ್ಗಳು ಕೂಡ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹಸಿರು ಕ್ರಾಂತಿಯ ಪಿತಾಮಹ ಜಗತ್ತಿನಲ್ಲಿ ಯಾರು ಅಂತ ಕೇಳಿದ್ರೆ ನಾರ್ಮನ್ ಬೋರ್ಲಾಗ್. ಇಡೀ ಜಗತ್ತಿನಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ನಾರ್ಮನ್ ಬೋರ್ಲಾಗ್ ಆಗ್ತಾರೆ. ಭಾರತಕ್ಕೆ ಸಂಬಂಧಪಟ್ಟಂತೆ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದ್ರೆ ಅದು MS Swaminathan ಅವರು ಆಗ್ತಾರೆ. ಇನ್ನು ಹಸಿರು ಕ್ರಾಂತಿ ಯಾವ ಬೆಳೆಗೆ ಸಂಬಂಧಪಡುತ್ತೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಗೋಧಿ ಮತ್ತು ಅಕ್ಕಿ ಈ ಎರಡು ಬೆಳೆಗಳಿಗೆ ಮುಖ್ಯವಾಗಿ ಹಸಿರು ಕ್ರಾಂತಿ ಸಂಬಂಧ ಪಡುತ್ತೆ. ನಿಮ್ಮ KAS mains ಅಲ್ಲೂ ಕೂಡ ಹಸಿರು ಕ್ರಾಂತಿ, green revolution in india ಅನ್ನುವಂತ ಕಾನ್ಸೆಪ್ಟ್ ಇದೆ. ಹಾಗಾಗಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ತಾವು ನೆನಪಿನಲ್ಲಿ ಇಟ್ಕೊಂಡ್ರೆ KAS ಮೇನ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. KAS ಮೇನ್ಸ್ಗೆ ಆನ್ಸರ್ ರೈಟಿಂಗ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಗೋಲ್ಡನ್ ರೈಸ್, ಆ ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಅಕ್ಕಿಯ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಈ ಗೋಲ್ಡನ್ ರೈಸ್ಗೆ ಸಂಬಂಧಪಟ್ಟಂತೆ ಒಂದು ಪಾಯಿಂಟ್ ಅನ್ನ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ. ಗೋಲ್ಡನ್ ರೈಸ್ ಯಾವ ವೈಟಮಿನ್ ನಲ್ಲಿ ಒಂದು ರಿಚ್ ಇರುತ್ತೆ, ರಿಚ್ನೆಸ್ ಇರುತ್ತೆ ಅಂತ ಕೇಳ್ತಾರೆ. ವೈಟಮಿನ್ ಎ, ವಿಟಮಿನ್ ಎ ಒಂದು ಗೋಲ್ಡನ್ ರೈಸ್ ನಲ್ಲಿ ಜಾಸ್ತಿ ನಮಗೆ ಕಂಡು ಬರುತ್ತೆ. ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಯಾವ ರೋಗ ಬರುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ನೈಟ್ ಬ್ಲೈಂಡ್ನೆಸ್, ಇರುಳು ಕುರುಡುತನ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ನಮಗೆ ಬರುತ್ತೆ. ಎಲ್ಲಾ ಪಾಯಿಂಟ್ಸ್ ಗಳನ್ನ ಕೂಡ ತಾವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, 1 ಮೈಕ್ರೋಲೀಟರ್ ರಕ್ತದಲ್ಲಿ ಎಷ್ಟು ಪ್ಲೇಟ್ಲೆಟ್ ಸಂಖ್ಯೆ ಇರಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಬ್ಬ ಹೆಲ್ದಿ ಪರ್ಸನ್ನ ಬ್ಲಡ್ ನಲ್ಲಿ 1 ಮೈಕ್ರೋ ಲೀಟರ್ ರಕ್ತದಲ್ಲಿ ಎಷ್ಟು ಪ್ಲೇಟ್ಲೆಟ್ಗಳು ಇರಬೇಕು ಅಂತ ಪ್ರಶ್ನೆ. ಆಯ್ಕೆಗಳು 1.5ರಿಂದ 4.5 ಲಕ್ಷ, 1ರಿಂದ 1.5 ಲಕ್ಷ, 50,000ದಿಂದ 1 ಲಕ್ಷ, 10,000. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಒಬ್ಬ ಹೆಲ್ದಿ ಪರ್ಸನ್ನ ಬ್ಲಡ್ ನಲ್ಲಿ 1 ಮೈಕ್ರೋಲೀಟರ್ ರಕ್ತದಲ್ಲಿ 1.5ರಿಂದ 4.5 ಲಕ್ಷಗಳಷ್ಟು ಒಂದು ಪ್ಲೇಟ್ಲೆಟ್ಗಳ ಸಂಖ್ಯೆ ಇರುತ್ತೆ. ಬಟ್ TTS ಉಂಟಾದಾಗ, ಸೊ ಥ್ರಾಂಬೋಸಿಸ್ ಸಿಂಡ್ರೋಮ್ ಇತ್ತೀಚೆಗೆ ಸುದ್ದಿಯಲ್ಲಿದೆ ಅಲ್ವಾ, ಥ್ರಾಂಬೋಸಿಸ್ ಸಿಂಡ್ರೋಮ್ ಏನಾದ್ರೂ ಅಟ್ಯಾಕ್ ಆಯ್ತು ಅಂತಂದ್ರೆ ಈ ಪ್ಲೇಟ್ಲೆಟ್ಗಳ ಸಂಖ್ಯೆ ಏನಾಗುತ್ತೆ, 1.5 ಲಕ್ಷಕ್ಕಿಂತ ಕಡಿಮೆ ಆಗುತ್ತೆ. ಸಿವಿಯರ್ ಕಂಡೀಷನ್ ಅಲ್ಲಿ ಇವನ್ 10,000ಗಿಂತ ಕಮ್ಮಿ ಆಗುತ್ತೆ. ಅವಾಗ ಏನಾಗುತ್ತೆ, ಸಾವು ಕೂಡ ಸಂಭವಿಸುವಂತ ಸಾಧ್ಯತೆ ಇರುತ್ತೆ, ರಕ್ತಸ್ರಾವ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಪ್ಲೇಟ್ಲೆಟ್ಗಳ ಸಂಖ್ಯೆನ ಯಾವ ರೀತಿ ಪತ್ತೆ ಹಚ್ಚುತ್ತಾರೆ ಅಂತಂದ್ರೆ PF4 ELISA ಪರೀಕ್ಷೆಯಿಂದ, PF4 ELISA ಪರೀಕ್ಷೆಯಿಂದ ಈ ಪ್ಲೇಟ್ಲೆಟ್ಗಳ ಸಂಖ್ಯೆಯನ್ನ ಪತ್ತೆ ಮಾಡ್ತಾರೆ. ಸೊ ಇಲ್ಲಿ ಥ್ರಾಂಬೋಸಿಸ್ ಸಿಂಡ್ರೋಮ್ ಇದ್ರ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. TTTS ಅಂತ ಕರೀತಾರೆ, TTS ಅಂತ ಕರೀತಾರೆ. TTS ನ ವಿಸ್ತೃತ ರೂಪ ಏನು ಅಂತಂದ್ರೆ thrombosin with thrombocytopenia, thrombosin with thrombocytopenia syndrome ಅನ್ನೋದು ಇದರ ವಿಸ್ತೃತ ರೂಪ. ನಿಮ್ಮ ಎಕ್ಸಾಮ್ ನಲ್ಲೂ ಕೂಡ ಇದನ್ನ ಕೇಳಬಹುದು, ಎಕ್ಸ್ಪ್ಯಾಂಡ್ ಮಾಡಿ ಅಥವಾ ಎಕ್ಸ್ಪ್ಯಾನ್ಷನ್ ಏನು TTS ಅಂತ ಕೇಳ್ತಾರೆ. ಥ್ರಾಂಬೋಸಿನ್ ವಿತ್ ಥ್ರಾಂಬೋಸೈಟೋಫೀನಿಯಾ ಸಿಂಡ್ರೋಮ್ ಅನ್ನೋದು ಇದರ ವಿಸ್ತೃತ ರೂಪ ಆಗುತ್ತೆ. ಇಲ್ಲಿ ಥ್ರಾಂಬೋಸಿನ್ ಅಂತಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆ ಅಂತ ಹೇಳಿ ಅದರ ಅರ್ಥ. ಥ್ರಾಂಬೋಸಿನ್ ಅಂತಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆ ಅಂತ ಅರ್ಥ ಬರುತ್ತೆ. ಥ್ರಾಂಬೋಸೈಟೋಫೀನಿಯಾ ಅಂತಂದ್ರೆ ರಕ್ತದಲ್ಲಿನ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆಯಾಗುವುದು ಅಂತ ಹೇಳಿ ಅದರ ಅರ್ಥ ಕೊಡುತ್ತೆ. ಹಾಗಾದ್ರೆ ಇದರ ಟೋಟಲ್ ಅರ್ಥವನ್ನ ನೋಡಿದಾಗ ರಕ್ತ ಹೆಪ್ಪುಗಟ್ಟುವ ಜೊತೆಗೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆಯಾಗುವುದಕ್ಕೆ TTS thrombosin with thrombocytopenia syndrome ಅಂತ ಹೇಳಿ ಕರೀತಾರೆ. ಯಾಕೆ ಇದು ಸುದ್ದಿಯಲ್ಲಿದೆ TTS ಅಂತಂದ್ರೆ, ಕೋವಿಶೀಲ್ಡ್ ಲಸಿಕೆನ ನಾವೆಲ್ಲರೂ ಕೂಡ ತಗೊಂಡಿದ್ದೀವಿ. ಯಾವಾಗ? ಕೋವಿಡ್ ಟೈಮ್ ನಲ್ಲಿ ಕೋವಿಶೀಲ್ಡ್ ಲಸಿಕೆನ ಎಲ್ಲರೂ ಕೂಡ ತೆಗೆದುಕೊಂಡಿರ್ತಾರೆ, ಎಸ್ಪೆಷಲಿ ಇಂಡಿಯಾದಲ್ಲೂ ಕೂಡ. ಬಟ್ ಇವಾಗ ಏನಾಗಿದೆ, ಇದರ ಡೆವಲಪ್ಮೆಂಟ್ ಮಾಡಿರುವಂತಹ ಕಂಪನಿ ಏನ್ ಹೇಳಿದೆ, ಒಂದು ಅಫಿಷಿಯಲ್ ಆದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಕೋವಿಶೀಲ್ಡ್ ಕೆಲವೊಂದು ಸಿವಿಯರ್ ಕಂಡೀಷನ್ ಅಲ್ಲಿ ಸೈಡ್ ಎಫೆಕ್ಟ್ ಗಳನ್ನ ಹೊಂದಿದೆ, ಅಡ್ಡ ಪರಿಣಾಮಗಳನ್ನ ಹೊಂದಿದೆ ಅಂತ ಹೇಳಿದೆ. ಏನದು ಅಡ್ಡ ಪರಿಣಾಮ ಅಂತಂದ್ರೆ ಥ್ರಾಂಬೋಸಿನ್ ವಿತ್ ಥ್ರಾಂಬೋಸೈಟೋಫೀನಿಯಾ ಸಿಂಡ್ರೋಮ್ ಉಂಟಾಗಬಹುದು ಅಂತ ಹೇಳಿದೆ. ಹಾಗಾಗಿ ಇದು ಸುದ್ದಿಯಲ್ಲಿದೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಕೋವಿಶೀಲ್ಡ್ ಲಸಿಕೆಯನ್ನ ಯಾರು ಅಭಿವೃದ್ಧಿ ಪಡಿಸಿದ್ದಾರೆ? ಆ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆಯ ಕ್ಲಾಸ್ನಲ್ಲಿ ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ಸೊ ಯಾರಾದ್ರೂ ನಿನ್ನೆಯ ಕ್ಲಾಸನ್ನ ನೋಡಿದ್ರೆ, ತಮ್ಗೇನಾದ್ರೂ ಆನ್ಸರ್ ಗೊತ್ತಿದ್ರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಮಿಸ್ ಮಾಡದೆ ಕಾಮೆಂಟ್ ಮಾಡಬೇಕಾಗತ್ತೆ. ತಾವೇನಾದ್ರೂ ಸೀರಿಯಸ್ ಆಗಿ ಎಕ್ಸಾಮ್ಸ್ ಗಳಿಗೆ ಪ್ರಿಪರೇಷನ್ ಮಾಡ್ತಾ ಇದ್ರೆ, Current Affairs ಅನ್ನ ಪ್ರಿಪರೇಷನ್ ಮಾಡ್ತಾ ಇದ್ರೆ, ಮಿಸ್ ಮಾಡದೆ ಯಾರು ಕೋವಿಶೀಲ್ಡ್ ಲಸಿಕೆಯನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ ಅದನ್ನ ನಿಮ್ಮ ಆನ್ಸರ್ ಮೂಲಕ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತ ಅತಿ ಹೆಚ್ಚು ಬಂಗಾರವನ್ನ ಯಾವ ದೇಶದಿಂದ ಆಮದು ಮಾಡಿಕೊಳ್ಳುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ವಿಟ್ಜರ್ಲ್ಯಾಂಡ್, UAE, ದಕ್ಷಿಣ ಆಫ್ರಿಕಾ, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಅತಿ ಹೆಚ್ಚು ಗೋಲ್ಡ್ ಅನ್ನ ಸ್ವಿಟ್ಜರ್ಲ್ಯಾಂಡ್ ಇಂದ ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಈ ವರ್ಷ 2024ರ ಮೊದಲ ತ್ರೈಮಾಸಿಕದಲ್ಲಿ ಭಾರತ ಸುಮಾರು 180 ಟನ್ ಗೋಲ್ಡ್ ಅನ್ನು ಇಂಪೋರ್ಟ್ ಮಾಡ್ಕೊಂಡಿರುತ್ತೆ. 180 ಟನ್ ಅಷ್ಟು ಗೋಲ್ಡ್ ಅನ್ನ ಭಾರತ ಆಮದು ಮಾಡ್ಕೊಂಡಿರುತ್ತೆ. ಇನ್ನು ಅತಿ ಹೆಚ್ಚು ಇಂಪೋರ್ಟ್ ಮಾಡ್ಕೊಳ್ಳೋದು ಸ್ವಿಟ್ಜರ್ಲ್ಯಾಂಡ್ ಇಂದ, ಸುಮಾರು 41%. ಸೊ ಇಂಡಿಯಾದು ಟೋಟಲ್ ಇಂಪೋರ್ಟ್ ನಲ್ಲಿ ಸ್ವಿಟ್ಜರ್ಲ್ಯಾಂಡ್ ಶೇರ್ ಎಷ್ಟು ಅಂತಂದ್ರೆ 41% ಗೋಲ್ಡ್ ಅನ್ನ ಸ್ವಿಟ್ಜರ್ಲ್ಯಾಂಡ್ ಇಂದ ಭಾರತ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಎರಡನೇ ಸ್ಥಾನದಲ್ಲಿ UAE ಬರುತ್ತೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಬರುತ್ತೆ. ಸುಮಾರು 13% ಅಷ್ಟು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಭಾರತ UAE ಇಂದ. ಇನ್ನು ಮೂರನೇದಾಗಿ ದಕ್ಷಿಣ ಆಫ್ರಿಕಾದಿಂದ ಸುಮಾರು 10% ನಷ್ಟು ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಅತಿ ಹೆಚ್ಚು ಇಂಪೋರ್ಟ್ ಮಾಡ್ಕೊಳ್ಳೋದು ಸ್ವಿಟ್ಜರ್ಲ್ಯಾಂಡ್ ಇಂದ. ಸೊ ಇಲ್ಲಿ ಇಂಪೋರ್ಟ್ ಡ್ಯೂಟಿ ಅಂತ ಇರುತ್ತೆ, ಆಮದು ಸುಂಕ ಅಂತ ಇರುತ್ತೆ ಗೋಲ್ಡ್ ಮೇಲೆ. ಸೊ ಗೋಲ್ಡ್ ಮೇಲೆ ಎಷ್ಟಿದೆ import duty? 15% import duty ಇರುತ್ತೆ. ಸೊ ಆಮದು ಸುಂಕ 15% ಇರುತ್ತೆ. ಮುಂದಿನ ಪ್ರಶ್ನೆ, ದಿನೇಶ್ ಕುಮಾರ್ ತ್ರಿಪಾಠಿಯವರು ಇತ್ತೀಚೆಗೆ ಈ ಕೆಳಗಿನವುಗಳಲ್ಲಿ ಯಾವುದರ ಮುಖ್ಯಸ್ಥರಾಗಿ ನೇಮಕ ಆಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಭೂಸೇನೆ, ವಾಯುಸೇನೆ, ನೌಕಾಪಡೆ, ನೀತಿ ಆಯೋಗ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ನೌಕಾಪಡೆಯ ಮುಖ್ಯಸ್ಥರಾಗಿ ದಿನೇಶ್ ಕುಮಾರ್ ತ್ರಿಪಾಠಿ ಅವರು ನೇಮಕ ಆಗ್ತಾರೆ. ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. PSI R PC ಅಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ದಿನೇಶ್ ಕುಮಾರ್ ತ್ರಿಪಾಠಿ ಅವರು ನೌಕಾಪಡೆಯ ಮುಖ್ಯಸ್ಥರಾಗಿ ನೇಮಕ ಆಗಿರ್ತಾರೆ. ಸೊ ನೌಕಾಪಡೆಯನ್ನ 1950ರಲ್ಲಿ ರಚನೆ ಆಗುತ್ತೆ. ಇನ್ನೊಂದು ಪ್ರಶ್ನೆ ಕೇಳಬಹುದು, ನೌಕಾಪಡೆಯ ಪ್ರಧಾನ ದಂಡನಾಯಕ ಯಾರು ಅಂತ ಕೇಳ್ತಾರೆ. ಯಾವಾಗ್ಲೂ ಕೂಡ ನೌಕಾಪಡೆಯ ಪ್ರಧಾನ ದಂಡನಾಯಕ ಯಾರಾಗಿರ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ಆಗಿರ್ತಾರೆ. ಪ್ರಸ್ತುತ ಭಾರತದ ರಾಷ್ಟ್ರಪತಿ ಯಾರಿದ್ದಾರೆ? ದ್ರೌಪದಿ ಮುರ್ಮು ಅವರು ಪ್ರಸ್ತುತ ಭಾರತದ ರಾಷ್ಟ್ರಪತಿ ಇದ್ದಾರೆ. ಸೊ ಪ್ರಧಾನ ದಂಡನಾಯಕ ಯಾವಾಗ್ಲೂ ಕೂಡ ರಾಷ್ಟ್ರಪತಿಯವರು ಆಗಿರ್ತಾರೆ. ಮುಂದಿನ ಪ್ರಶ್ನೆ, ವಿಜ್ಞಾನಿ ಜಾಂಗ್ ಯೋಂಗ್ ಜನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಜಪಾನ್, ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಚೀನಾ ದೇಶದ ವಿಜ್ಞಾನಿ ಆಗ್ತಾರೆ. ವಿಶೇಷತೆ ಏನು ಅಂತಂದ್ರೆ ಇವರು ಚೀನಾದ ಮೊದಲ ವೈರಾಣು ವಿಜ್ಞಾನಿ. ಚೀನಾದ ಮೊದಲ ವೈರಾಣು ವಿಜ್ಞಾನಿ, ಈ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಚೀನಾದ ಮೊದಲ ವೈರಾಣು ವಿಜ್ಞಾನಿ ಯಾರು?
ಜಾಂಗ್ ಯೋಂಗ್ ಜನ್. ಬಟ್ ಯಾಕೆ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ಇವ್ರು ಏನ್ ಮಾಡಿದ್ರು, ಕೋವಿಡ್-19 ವೈರಸ್ನ ಜೀನೋಮಿಕ್ ಸೀಕ್ವೆನ್ಸ್ ಅನ್ನ, ಜೀನೋಮಿಕ್ ಅನುಕ್ರಮವನ್ನ ಪ್ರಕಟಣೆ ಮಾಡಿದ್ರು. ಬಟ್ ಇವಾಗ ಇವರನ್ನ ಏನ್ ಮಾಡಿದ್ದಾರೆ, ಚೀನಾ ಸರ್ಕಾರ ಏನ್ ಮಾಡಿದೆ, ಇವರ ಲ್ಯಾಬ್ ಅನ್ನ ಕ್ಲೋಸ್ ಮಾಡಿ ಇವರನ್ನ ಹೊರಗಡೆ ಹಾಕಿರುತ್ತೆ. ಬಟ್ ರೀಸನ್ ಏನು ಅಂತ ಹೇಳಿ ಅಷ್ಟೊಂದು ಕ್ಲಿಯರ್ ಆಗಿ ಗೊತ್ತಿಲ್ಲ. But exam point of view important ಏನು ಅಂತಂದ್ರೆ ಚೀನಾದ ಮೊದಲ ವೈರಾಣು ವಿಜ್ಞಾನಿಯರು ಜಾಂಗ್ ಯೋಂಗ್ ಜನ್. ಅಷ್ಟು ಗೊತ್ತಿದ್ರೆ ತಮಗೆ ಸಾಕಾಗುತ್ತೆ. ಸೊ ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ಲಸಿಕೆ ತಯಾರಕರ ಸಂಘದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು Krishna M Ella, S B Rajan, Nahar, S Shivakumar. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಕೃಷ್ಣ ಎಂ ಯಲಾ ಅವರು ಭಾರತೀಯ ಲಸಿಕೆ ತಯಾರಕರ ಸಂಘದ ಅಧ್ಯಕ್ಷರಾಗಿ 2024ರಿಂದ 2026ರ ಅವಧಿಗೆ ನೇಮಕ ಆಗಿರ್ತಾರೆ. ಯಾರಿವರು ಕೃಷ್ಣ ಎಂ ಯಲಾ ಅವರು? ಇವರು ಭಾರತ್ ಬಯೋಟೆಕ್ ಅನ್ನುವಂತಹ ಒಂದು ಪ್ರೈವೇಟ್ ಕಂಪನಿಯ ಸಂಸ್ಥಾಪಕರು ಕೂಡ ಹೌದು, ಭಾರತ್ ಬಯೋಟೆಕ್. ಸೊ ಭಾರತ್ ಬಯೋಟೆಕ್ ಅನ್ನ 1996ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಎಲ್ಲಿದೆ ಇದರ ಕೇಂದ್ರ ಕಚೇರಿ? ಹೈದರಾಬಾದ್ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಭಾರತ್ ಬಯೋಟೆಕ್ನ ಕೇಂದ್ರ ಕಚೇರಿ ಹೈದರಾಬಾದ್ನಲ್ಲಿದೆ. ಈ ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ, ಜಾಯಿನ್ ಬಟನ್ ಮೂಲಕ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಕೂಡ ತಾವು ಅಟೆಂಡ್ ಮಾಡಬಹುದು ವಿತೌಟ್ ಆಡ್ಸ್. ಯಾವುದೇ ರೀತಿ ಆಡ್ಸ್ ಇಲ್ಲದೆ ಇಲ್ಲಿ ಕ್ಲಾಸಸ್ ಅನ್ನ ತಾವು ನೋಡಬಹುದು. ಹಾಗೆ KAS ಮುಖ್ಯ ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳ ಚರ್ಚಾ ಮೇಳವನ್ನ ಕೂಡ ಇಲ್ಲಿ ಅಟೆಂಡ್ ಮಾಡಬಹುದು. ನೀವೇನಾದ್ರೂ KAS ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ಪಡ್ಕೋಬಹುದು. ಸಪರೇಟ್ ಆಗಿ ಪೇ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಮತ್ತು join to learn official ಆಪ್ನಲ್ಲಿ KAS, PDO, PSI, VAO, AO, junior engineer ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ ಸೇರಿದಂತೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಟೆಸ್ಟ್ ಸೀರೀಸ್ ಅವೈಲೇಬಲ್ ಇರುತ್ತೆ. ಸೊ ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ join to learn ಆಪ್ ಅನ್ನ ಚೆಕ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.